ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ ಕನ್ನಿಕ ಶಿಲ್ಪ ನವೋದಯ ತರಬೇತಿ ಕೇಂದ್ರ ಸಾಹಿತ್ಯ ಲಯನ್ ಸಂಸ್ಥೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಕಾರ್ಯಕ್ರಮ ಮಂಡ್ಯದ ಸಾತನೂರು ಬೀರೇಶ್ವರ ದೇವಸ್ಥಾನದ ಎದುರು ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಕನ್ನಿಕ ಶಿಲ್ಪ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ HR Kannika ಅವರು ಗಿಡಕ್ಕೆ ನೀರೆರೆಯೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬಾಯಿಯ ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ಇಡೀ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಶೈಕ್ಷಣಿಕ ಪ್ರಗತಿಯಲ್ಲೂ ಕೂಡ ಯಶಸ್ಸು ಕಾಣಬಹುದು ಅಂತ ಹೇಳಿದರು. ಸರ್ಕಾರಿ ಶಾಲೆಯ ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾರೆ ಮತ್ತು ಅವರು ಪರೀಕ್ಷೆಯನ್ನು ಬರೆದು ಶಿಕ್ಷಕರಾಗಿರ್ತಾರೆ. ಆದರೆ ಕನ್ನಡ ಮಾಧ್ಯಮದಲ್ಲಿ ಕಲಿಯುತ್ತಿದ್ದೇನೆ ಎಂಬ ಕೀಳರಿಮೆ ವಿದ್ಯಾರ್ಥಿಗಳಲ್ಲಿ ಇರಬಾರ್ದು ಎಂದರು. ಸರ್ಕಾರಿ ಶಾಲೆಯಲ್ಲೇ ವ್ಯಾಸಂಗ ಮಾಡಿದ್ದವರು ಉನ್ನತ ಹುದ್ದೆಗೆ ಹೋಗಿ ಅಧಿಕಾರಿಗಳಾಗಿದ್ದಾರೆ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಎಂದರು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಭಾಗವಹಿಸಿ ಕನ್ನಡದ ಪರಂಪರೆ, ಸಾಹಿತ್ಯವನ್ನು ತಿಳಿದುಕೊಳ್ಬೇಕು ಹಾಗೂ ಕನ್ನಡವನ್ನು ಗೌರವಿಸಿ ಬೆಳೆಸಬೇಕು ಎಂದರು.
ಬಾಯಿಯ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡ್ರೆ ಮಕ್ಕಳೇ ಇಡೀ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ಎಲ್ಲರೂ ಹಿರಿಯರು ಹೇಳ್ತಾ ಇರ್ತಾರೆ, ನಿಮ್ಮ ಶಿಕ್ಷಕರು ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ರೆ ನಿಮ್ಮ ಶೈಕ್ಷಣಿಕ ಪ್ರಗತಿಯು ಕೂಡ ಸಕ್ಸಸ್ ಆಗಿರುತ್ತೆ. ಅಂದರೆ ನೀವು ಏನು ಸಾಧಿಸಬೇಕು ಅಂತ ಇದ್ದೀರ ಜೀವನದಲ್ಲಿ ಅದನ್ನು ಬೇಗ ಗುರಿ ಮುಟ್ಬೋದು. ನೀವು ನಿಮ್ಮ ಅಕ್ಕಪಕ್ಕದ ಮನೆ ಹುಡುಗರುಗಳಿರ್ತಾರಲ್ವಾ, ನಿಮ್ಮ ಟೀಚರ್ಸ್ ನಿಮಗೆಲ್ಲ ಚೆನ್ನಾಗಿ ಪಾಠ ಮಾಡ್ತಾರಲ್ವಾ? ಮಾಡ್ತಾರೆ ತಾನೆ? ಸರ್ಕಾರಿ ಶಾಲೆಯಲ್ಲಿ ತಿಳ್ಕೊಳ್ಳಿ ಇಷ್ಟೇ, ಎಲ್ಲ CET ಬರೆದು ಅವರು ರ್ಯಾಂಕ್ ತಗೊಂಡು ನಿಮಗೆ ಪಾಠ ಮಾಡೋದಕ್ಕೆ ಬರೋದು. ಆಮೇಲೆ ಸರ್ಕಾರ ಅಪಾಯಿಂಟ್ ಮಾಡಿ ನಿಮಗೆ ಪಾಠ ಮಾಡೋಕ್ಕೆ ಬಿಡ್ತಾರೆ ಅಲ್ವಾ? ಪ್ರೈವೇಟ್ ಶಾಲೆಗಳಲ್ಲಿ ಏನಾಗ್ತದೆ, ಅವರು 50% ಆ ಕಡೆ ಹೋಗ್ತಾರೆ. ಇಂಟೆಲಿಜೆನ್ಸ್ ಟೀಚರ್ಸ್ ಎಲ್ಲಿರ್ತಾರೆ? ಗೌರ್ಮೆಂಟ್ ಶಾಲೆಯಲ್ಲಿ. ಹಾಗಾದರೆ ನಿಮ್ಮಲ್ಲಿ ಕೀಳರಿಮೆ ಬೇಡ. ನಾವು ಕನ್ನಡ ಮಾಧ್ಯಮದಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಕೀಳರಿಮೆ ಬೇಡ. ಏಕೆಂದರೆ ಉನ್ನತ ಹುದ್ದೆಗೆ ಹೋಗಿರುವಂಥವರೆಲ್ಲ ಸರ್ಕಾರಿ ಶಾಲೆಯಿಂದಲೇ ಹೋಗಿರುವಂಥದ್ದು. ಕನ್ನಡ ಮಾಧ್ಯಮದಲ್ಲಿ ಓದಂಥ ಮಕ್ಕಳು ಮುಂದೆ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಇವತ್ತಿಗೂ ಕೂಡ ಅಲ್ವಾ? ಬೇಕಾದ್ರೆ ನಿಮ್ಮ ಟೀಚರ್ಸ್ನ ಕೇಳಿ, ಅವರೆಲ್ಲ ಗೌರ್ಮೆಂಟ್ ಶಾಲೆಯಲ್ಲೇ ಓದಿರೋದು ಅಲ್ವಾ? ಹೇಳಿದಾರ ನಿಮಗೆ? ಆದರೆ ಅನುಕೂಲದ ಕೆಲವು ಕೊರತೆಗಳು, ಅನಾನುಕೂಲ ಇರೋದ್ರಿಂದ ನಿಮ್ಮ ಪೇರೆಂಟ್ಸ್ಗಳು ಸೇರಿಸೋದಕ್ಕೆ ಹಿಂಜರಿಬೋದು. ಸಾಹಿತ್ಯ ಪರಿಷತ್ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಈ ಸಲ ಮಂಡ್ಯಕ್ಕೆ ಬಂದಿದೆ. ಮಕ್ಕಳೇ, ನೀವು ಅಂತಹ ಸಮ್ಮೇಳನಗಳಲ್ಲಿ ಭಾಗವಹಿಸಬೇಕು. ಸಮ್ಮೇಳನ ಅಂದರೆ ಏನು ತಿಳ್ಕೋಬೇಕು. ಕನ್ನಡ ಸಾಹಿತ್ಯ ಪರಂಪರೆ ಉಳಿತಾ ಇರೋದು ನಮ್ಮ ಸರ್ಕಾರಿ ಶಾಲೆಯಿಂದ, ನಿಮ್ಮಂಥ ಮಕ್ಕಳಿಂದ. ಹಾಗಾಗಿ ಕನ್ನಡನ ಗೌರವಿಸಬೇಕು, ಉಳಿಸ್ಬೇಕು. ಅದು ನಮ್ಮ ಮಾತೃಭಾಷೆ.
ವಕೀಲರಾದ ಎಂ ಗುರುಪ್ರಸಾದ್ ಮಾತನಾಡಿ, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇರೋದು ಹೆಮ್ಮೆಯ ವಿಷಯ. ವಿದ್ಯಾರ್ಥಿಗಳು ಪಠ್ಯದ ಜೊತೆ ಕನ್ನಡ ರಾಜ್ಯೋತ್ಸವ, ಸಾಹಿತ್ಯ ಸಮ್ಮೇಳನದಂತಹ ವಿಚಾರಗಳನ್ನು ಅಳವಡಿಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಕನ್ನಡ ಹಬ್ಬ ಎಂದರೆ ಜಗತ್ತಿನಲ್ಲಿರುವ ಎಲ್ಲ ಕನ್ನಡಿಗರು ಸೇರಿ ಮಾಡುವ ಕನ್ನಡದ ಹಬ್ಬವಾಗಬೇಕು ಎಂದರು. ಮಂಡ್ಯದಲ್ಲಿ 3 ದಿನಗಳ ಕಾಲ ನಡೆಯುತ್ತಿರುವ ಸಮ್ಮೇಳನಕ್ಕೆ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಎಂದು ಹೇಳಿದರು. ಆರೋಗ್ಯ ಚೆನ್ನಾಗಿ ಇರಬೇಕಾದ್ರೆ ಹಲ್ಲಿನ ಆರೋಗ್ಯ ಮೊದಲು ಸರಿ ಇರಬೇಕು. ಹಲ್ಲುಗಳು ಸರಿಯಾಗಿದ್ದಾಗ ಎಲ್ಲ ಬಗೆಯ ಆಹಾರ ಸೇವಿಸಲು ಸಾಧ್ಯವಾಗುತ್ತೆ ಎಂದು ತಿಳಿಸಿದರು.
ಇವತ್ತು ಬಹಳ ಸಂತೋಷ, ನಮ್ಮನೆಗೆ ಇವತ್ತು ಹಬ್ಬ ಬಂದಿದೆ. ಹಂಗಾಗಿ ಇಂಥ ವಿಷಯಗಳ ಬಗ್ಗೆ ನಾವು ಪಠ್ಯಕ್ರಮದ ಜೊತೆಗೆ ಇಂಥ ವಿಷಯಗಳ ಬಗ್ಗೆನೂ ನಾವು ಗಮನವನ್ನು ಕೊಡಬೇಕಾಗ್ತದೆ. ಕನ್ನಡ ರಾಜ್ಯೋತ್ಸವ ಮತ್ತೆ ಸಾಹಿತ್ಯ ಸಮ್ಮೇಳನ ಅಂದ್ರೆ ಬರೀ ಸಾಹಿತ್ಯ ಪರಿಷತ್ ಅವ್ರು ಮಾಡ್ಕೋತಾರೆ ಬಿಡಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ಕೋತಾರೆ ಅಂತಕ್ಕಂಥದ್ದು ಹೋಗ್ಬೇಕು ಅಲ್ವಾ? ಕನ್ನಡ ಹಬ್ಬ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಸೇರಿ ಮಾಡ್ತಕ್ಕಂತಹ ಒಂದು ಕನ್ನಡದ ಹಬ್ಬ ಆಗ್ಬೇಕು ಅಲ್ವಾ? ಆ ನಿಟ್ಟಿನಲ್ಲಿ ಏನು 20, 21, 22 3 ದಿವಸಗಳ ಕಾಲ ಏನು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅದು ನಮ್ಮ ಸಮ್ಮೇಳನ. ಯಾರ ಸಮ್ಮೇಳನ? ನಮ್ಮ ಮನೆಯ ಸಮ್ಮೇಳನ ಅಂತಕ್ಕಂಥದ್ದಲ್ವಾ? ನೀವೆಲ್ಲ ತಮ್ಮ ಎಲ್ಲ ಪೋಷಕರು, ತಂದೆ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬಂದು ಆ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಿಮ್ಮ ಮಸ್ತಕವೇ ಒಂದು ಪುಸ್ತಕ ಆಗ್ತದೆ. ಹಲ್ಲನ್ನ ಉಜ್ಜುವಂಥದ್ದಾಗ್ಬೋದು, ಬಾಯಿನ ಏನೇ ತಿಂದ್ರು ಸಹ ಪದೇ ಪದೇ ದಿನಕ್ಕೆ 7-8 ಬಾರಿ ಬಾಯಿನ ಮುಕ್ಕಳಿಸುವಂಥದ್ದಾಗ್ಬೋದು, ಸಿಹಿ ಪದಾರ್ಥಗಳನ್ನ ಆದಷ್ಟು ಕಡಿಮೆ ತಿನ್ನುವಂಥದ್ದು, ಚಾಕ್ಲೇಟ್ಗಳನ್ನ ಕಡಿಮೆ ತಿನ್ನುವಂಥದ್ದು, ಇಂಥದ್ದೆಲ್ಲ ಇದ್ದಂಥ ಸಂದರ್ಭದಲ್ಲಿ.
ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೇರ ಮಹದೇವು ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಕಾಪಾಡಿಕೊಂಡಾಗ ಮಾತ್ರ ಅವನ ವಿದ್ಯಾಭ್ಯಾಸ ಹಾಗೂ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸಾಧ್ಯ ಎಂದು ವಿವರಿಸಿದರು.
ಪ್ರತಿಯೊಬ್ಬ ಮನುಷ್ಯನು ಆರೋಗ್ಯ ಕಾಪಾಡಿಕೊಂಡ್ರೆ ಅವನ ಜೀವನದುದ್ದಕ್ಕೂ ವಿದ್ಯಾಭ್ಯಾಸ ಮತ್ತು ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ಬೋದು. ಆರೋಗ್ಯವೇ ಭಾಗ್ಯ. ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ಹಲ್ಲು ಚೆನ್ನಾಗಿದ್ರೆ ಮಾತ್ರ ಇವತ್ತು ಮದುವೆ ಆಗುವಂಥ ಒಂದು ಯೋಗ ಬಂದಿದೆ. ಇಲ್ಲಾಂದ್ರೆ ಹಲ್ಲು ಅದು ಇದು ಅಂತೇಳಿ ತಾತ್ಸಾರ ಮನೋಭಾವನೆ ಜನಗಳು ತಾಳ್ತಾ ಇದ್ದಾರೆ. ಆ ದೃಷ್ಟಿಲಿ ಮೊದಲು ಯಾವುದಿಲ್ಲದೆ ಇದ್ರೂ ಕೂಡ ಹಲ್ಲುಗಳು ಚೆನ್ನಾಗಿರ್ಬೇಕು.
ಆಶ್ರಯ ಹೆಲ್ತ್ ಸೆಂಟರ್ನ ದಂತ ವೈದ್ಯರಾದ ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಮಾತನಾಡಿ, ದಿನಕ್ಕೆರಡು ಬಾರಿ ಹಲ್ಲುಗಳನ್ನು ಶುಚಿಯಾಗಿಡುವ ಅಭ್ಯಾಸವನ್ನು ಮಕ್ಕಳಿಗೆ ಕಲಿಸಿಕೊಡುವ ಮೂಲಕ ಮಕ್ಕಳಲ್ಲಿ ದಂತ ಶುಚಿತ್ವ, ದಂತ ಆರೋಗ್ಯದ ಬಗ್ಗೆ ಬಾಲ್ಯದಲ್ಲೇ ಅರಿವು ಮೂಡಿಸುವ ಪ್ರಯತ್ನವನ್ನು ಪೋಷಕರು ಮಾಡಬೇಕು ಎಂದ ಅವರು, ಯಾವ ರೀತಿ ಹಲ್ಲುಗಳನ್ನು ಶುಚಿಯಾಗಿಡಬೇಕು ಎನ್ನುವ ಕುರಿತು ಮಾಹಿತಿಯನ್ನು ನೀಡಿದರು.
2 ಬಾರಿ ಪ್ರತಿನಿತ್ಯ ಹಲ್ಲನ್ನು ಉಜ್ಜಬೇಕು, ಬೆಳಿಗ್ಗೆ ಮತ್ತು ರಾತ್ರಿ ಮಲಗುವ ಮುನ್ನ. ಹೇಗೆ ಹಲ್ಲುಜ್ಜಬೇಕು ಅದನ್ನು ತಿಳ್ಕೊಬೇಕು ನೀವು, ಅರ್ಥ ಆಯ್ತಾ? ಅಡ್ಡಡ್ಡವಾಗಿ ಬ್ರಷನ್ನು ಮಾಡಬಾರ್ದು, ಆಯಿತಾ? ಮೇಲೆ ಕೆಳಗಡೆ ವರ್ಟಿಕಲ್ ಸ್ಟ್ರೋಕ್ಸ್ ಅಂತೀವಿ, ಮೇಲೆ ಕೆಳಗಡೆ ಹಲ್ಲನ್ನು ಉಜ್ಜಬೇಕು.
ಆಯಿತಾ? ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಾದರೆ ಅವರು ಸುರುಳಿ ಆಕಾರದಲ್ಲಿ ಹಲ್ಲನ್ನು ಉಜ್ಬೋದು. ಮತ್ತು ಪೇಸ್ಟನ್ನ ಎಷ್ಟು ಯೂಸ್ ಮಾಡಬೇಕು ಅದು ತುಂಬ ಇಂಪಾರ್ಟೆಂಟ್, ತುಂಬ ಮುಖ್ಯ. ಪೇಸ್ಟ್ನ ಜಸ್ಟ್ ಪೀನಟ್, ಒಂದು ಕಡಲೆ ಬೀಜದ ಗಾತ್ರದಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಬ್ರಷ್ ಉದ್ದಕ್ಕೂ ಪೇಸ್ಟ್ನ ಹಾಕ್ಕೊಳ್ಳೋದು ಅದರ ಅವಶ್ಯಕತೆ ಇರಲ್ಲ. ಅರ್ಥ ಆಯ್ತಾ? ಮತ್ತು ಪ್ರತಿ ಆಹಾರದ ಸೇವನೆಯ ನಂತರ ಬಾಯನ್ನು ಮುಕ್ಕಳಿಸುವ ಅಭ್ಯಾಸವನ್ನು ಇಟ್ಕೋಬೇಕು. ಅರ್ಥ ಆಯ್ತಾ? ಏನೇ ತಿಂದರು ಸ್ಕೂಲ್ನಲ್ಲಿ ಬರೀ ನೀರಿನಲ್ಲಿ ಬಾಯಿನ ಮುಕ್ಕಳಿಸಿದ್ರೆ ಸಾಕು.
ಸಹನಾ ದಂತ ಚಿಕಿತ್ಸಾಲಯದ ದಂತವೈದ್ಯರಾದ ಡಾಕ್ಟರ್ ನಿಸರ್ಗ ಅರುಣಾನಂದ್ ಮತ್ತು ಆಶ್ರಯ ಹೆಲ್ತ್ ಸೆಂಟರ್ನ ಡೆಂಟಿಸ್ಟ್ ಆದಂತಹ ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಮಕ್ಕಳಿಗೆ ದಂತ ಚಿಕಿತ್ಸಾ ತಪಾಸಣೆಯನ್ನ ಮಾಡಿದರು. ಕಾರ್ಯಕ್ರಮದಲ್ಲಿ ಸಾತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜ್ಯೋತಿ ಗಿರೀಶ್, ಸಾತನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ಲೀಲಾ, ಮುಖ್ಯ ಶಿಕ್ಷಕರಾದ ರಘುನಂದನ್, ಕಸ್ತೂರಿ ಸಿರಿ ಕನ್ನಡ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷೆ ಮಂಜುಳಾ ರಮೇಶ್, ಪ್ರಾಣೇಶ್, ಶಾಲಾ ಶಿಕ್ಷಕ ವೃಂದದವರು, ಶಾಲಾಭಿವೃದ್ಧಿ ಸಮಿತಿ ಸದಸ್ಯರು, ಶಾಲಾ ಸಿಬ್ಬಂದಿ ವರ್ಗದವರು ಹಾಗೂ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.